ಆಕಾಶವಾಣಿ ಹಾಸನ.
ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ. ಕೇಳಿ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ.
ಕೇಳುಗರಿಗೆಲ್ಲ ನಮಸ್ಕಾರ. ನಿಮಗೆಲ್ಲ ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಆಂಜಿಯೋಪ್ಲಾಸ್ಟಿ ಈ ಕುರಿತು ಮಾಹಿತಿಯನ್ನು ಮಾಡಿಕೊಡಲಿದ್ದಾರೆ ಡಾಕ್ಟರ್ ಯತೀಶ್ ಬಿಇ. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ಎಲ್ಲ ಕೇಳುಗರಿಗೆ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಆಂಜಿಯೋಪ್ಲಾಸ್ಟಿ ಅಂದ್ರೇನು, ಆಂಜಿಯೋಪ್ಲಾಸ್ಟಿ ಆದ ನಂತರ ಜೀವನ ಶೈಲಿ ಹೇಗಿರಬೇಕು ಅನ್ನೋದ್ರ ಕುರಿತಂತೆ ಮಾತನಾಡಲಿಕ್ಕೆ ಡಾಕ್ಟರ್ ಯತೀಶ್ ಬಿ ಇ ಅವರು ಇದ್ದಾರೆ, ಹಿರಿಯ ಹೃದಯ ರೋಗ ತಜ್ಞರು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಸರ್, ಮೊದಲನೇದಾಗಿ ಆಂಜಿಯೋಪ್ಲಾಸ್ಟಿ ಅಂದ್ರೆ ಏನು?
ನಾವು ಹಿಂದಿನ ಕಾರ್ಯಕ್ರಮದಲ್ಲಿ ಹಾರ್ಟ್ ಅಟ್ಯಾಕ್ ಅಂದರೆ ಏನು, ಹಾರ್ಟ್ ಅಟ್ಯಾಕ್ಗೆ ಏನೇನು ಕಾರಣಗಳೇನು, ರಿಸ್ಕ್ ಫ್ಯಾಕ್ಟರ್ಸ್ ಏನು, ಆಮೇಲೆ ಹಾರ್ಟ್ ಅಟ್ಯಾಕಿನ ಲಕ್ಷಣಗಳೇನು ಹಾಗೂ ಹಾರ್ಟ್ ಅಟ್ಯಾಕ್ ಆದಾಗ ಯಾವ ರೀತಿ ಟ್ರೀಟ್ಮೆಂಟ್ ಇದೆ ಅನ್ನೋದನ್ನು ನಾವು ತಿಳ್ಕೊಂಡಿದ್ವಿ. ಹಾರ್ಟ್ ಅಟ್ಯಾಕ್ ಆದಮೇಲೆ ರಕ್ತ ಹೆಪ್ಪುಗಟ್ಟಿನ ಕ್ಲಿಯರ್ ಮಾಡಿ, ರಕ್ತನಾಳದಲ್ಲಿ ಕ್ಲಿಯರ್ ಮಾಡಿ ನಾವು ಸ್ಟೆಂಟನ್ನು ಅಳವಡಿಸಿಟ್ಟಿರ್ತೀವಿ. ಬಲೂನ್ ಏಂಜಿಯೋಪ್ಲಾಸ್ಟಿ ಅಥವಾ ಸ್ಟೆಂಟನ್ನು ಹಾಕಿರ್ತೀವಿ. ಅದನ್ನೇ ನಾವು ಏಂಜಿಯೋಪ್ಲಾಸ್ಟಿ ಅಂತ ಕರಿತೀವಿ. ಏಂಜಿಯೋಪ್ಲಾಸ್ಟಿ ಅಂದರೆ ಹಾರ್ಟಿನ ರಕ್ತನಾಳದಲ್ಲಿ ಬ್ಲಾಕೇಜ್ನ ಕ್ಲಿಯರ್ ಮಾಡಿ ಸ್ಟಂಟನ್ನು ಅಳವಡಿಸಿರೋದನ್ನೇ ನಾವು ಏಂಜಿಯೋಪ್ಲಾಸ್ಟಿ ಅಂತ ಕರಿತೀವಿ. ಆ ಸ್ಟಂಟ್ ಹಾಕಿದ್ಮೇಲೆ ಹೃದಯಕ್ಕೆ ರಕ್ತ ಸಂಚಲನ ಸರಾಗವಾಗಿ ಹರಿಯುತ್ತಾ ಇರುತ್ತೆ.
ಹ್ಮ್ ಹ್ಮ್
ನೀವು ಏಂಜಿಯೋಪ್ಲಾಸ್ಟಿ ಆದಮೇಲೆ ಪೇಷಂಟು ರಿಕವರಿ ಆಗಿರ್ತಾರೆ. ರಿಕವರಿ ಆದಮೇಲೆ ನಾವು ಒಂದಷ್ಟು ಮೆಡಿಸಿನ್ಸ್ನ ನಾವು ಅಡ್ವೈಸ್ ಮಾಡಿ ಪೇಷಂಟ್ನ ಡಿಸ್ಚಾರ್ಜ್ ಮಾಡಿರ್ತೀವಿ.
ಹ್ಮ್ ಸಾಮಾನ್ಯವಾಗಿ ಕೇಳ್ತೀವಿ, ಓಪನ್ ಹಾರ್ಟ್ ಸರ್ಜರಿ ಆಗಿದೆ, ಸರ್ಜರಿ ಆಗಿದೆ, ಸ್ಟಂಟ್ ಹಾಕಿದ್ದಾರೆ, ಪೇಸ್ ಮೇಕರ್ ಹಾಕಿದ್ದಾರೆ, ಇದೆಲ್ಲ ಕೇಳ್ತಾ ಇರ್ತೀವಿ. ಈ ಸ್ಟಂಟ್ ಹಾಕಿಸ್ಕೊಳ್ಳೋದು ಅಥವಾ ಹಾಕೋದು, ಹಾಕಿಸ್ಕೊಳ್ಳೋದಲ್ಲ, ಇದು ಅವಶ್ಯಕತೆ ಇರುವಾಗ ವೈದ್ಯರು ಹಾಕುವಂಥದ್ದು ಎಷ್ಟು ಅಂದರೆ ಸೀರಿಯಸ್ ವಿಷಯ ಇದು?
ಹಾರ್ಟ್ ಅಟ್ಯಾಕ್ ಆಗಿದ್ದು ಎಲ್ಲ ಪೇಷಂಟ್ಸ್ಗೂ ನಾವು ಏಂಜಿಯೋಪ್ಲಾಸ್ಟಿ ಮಾಡೇ ಇರ್ತೀವಿ, ಸ್ಟಂಟ್ ಅಂತೂ ಹಾಕೇ ಇರ್ತೀವಿ.
ಹಾಂ
ಐದರ್ ಏಂಜಿಯೋಪ್ಲಾಸ್ಟಿ ಆಗಿರುತ್ತೆ, ಇಲ್ಲ ಅಂದರೆ ನಾವು ಸ್ಟೇಜ್ಡ್ ನಾವು ಬೈಪಾಸ್ ಆಪ್ರೇಷನ್ಗೆ ಕಳಿಸಿರ್ತೀವಿ. ಸೊ ಹಾರ್ಟ್ ಅಟ್ಯಾಕ್ ಆಗಿದ್ದು ಎವ್ರಿ ಪೇಷಂಟ್ಸ್ಗೂ ನಾವು ಏಂಜಿಯೋಪ್ಲಾಸ್ಟಿ ಮಾಡಿನೇ ನಾವು ಪೇಷಂಟ್ಸ್ನ ಮನೆಗೆ ಕಳಿಸಿರ್ತೀವಿ ninety percent of the times.
hmm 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 ಹ್ಮ್ ಹ್ಮ್
ಇನ್ನು ಕೆಲವರಿಗೆ ಬರೀ ಮೆಡಿಸಿನ್ಸಲ್ಲೇ ಸಾಕಾಗಿರುತ್ತೆ, ಅಷ್ಟು ಬ್ಲಾಕೇಜಸ್ ಇರೋದಿಲ್ಲ, ಇನ್ನು ಟೆನ್ ಟು ಟ್ವೆಂಟಿ ಪರ್ಸೆಂಟ್ ಪೇಷಂಟ್ಸ್ಗೆ ನಾವು ಮೆಡಿಸಿನ್ಸಲ್ಲೇ ನಾವು ಕೊಟ್ಟು ನಾವು ಅವ್ರನ್ನ ಡಿಸ್ಚಾರ್ಜ್ ಮಾಡಿರ್ತೀವಿ.
ಸರ್, ಬ್ಲಾಕೇಜಸ್ ಅಂತ ಹೇಳಿದ್ರಿ ಅಲ್ವಾ, ಯಾಕಾಗುತ್ತೆ?
ಹಾರ್ಟಲ್ಲಿ ಬ್ಲಾಕೇಜಸ್ ಅಂದರೆ ರಕ್ತ ಹೆಪ್ಪುಗಟ್ಟುವಿಕೆ. ಶರೀರದಲ್ಲಿ ಶರೀರ ರಕ್ತನಾಳದಲ್ಲಿ ಕಾಲಕ್ರಮೇಣ ಸ್ಲೋ ಆಗಿ ಸಣ್ಣ ಸಣ್ಣದಾಗಿ ಕೊಲೆಸ್ಟ್ರಾಲ್ ಡಿಪಾಸಿಟ್ ಆಗ್ತಾ ಬರ್ತಾ ಇರುತ್ತೆ. ಅದು ರಕ್ತನಾಳನ ಸುಕುಡುವಿಕೆ ಆಗ್ತಾ ಇರುತ್ತೆ. ಅದು ಯಾವಾಗ ಬಿ ಪಿಯಿಂದಾಗಲಿ ಶುಗರಿಂದಾಗಲಿ ಒಡೆದು ಹೋಗ್ಬಿಟ್ಟು ಆ ಜಾಗದಲ್ಲಿ ರಕ್ತ ಹೆಪ್ಪುಗಟ್ಟಿ ಆ ಭಾಗದ ಹೃದಯಕ್ಕೆ ಕಂಪ್ಲೀಟಾಗಿ ರಕ್ತ ಸಂಚಲನ ಸ್ಥಗಿತ ಆಗಿರುತ್ತೆ. ಅದನ್ನೇ ನಾವು ಹಾರ್ಟ್ ಅಟ್ಯಾಕ್ ಅಂತ ಕರೀತಾರೆ. ಆ ರಕ್ತ ಸಂಚಲನ ಸ್ಥಗಿತ ಆಗಿ ಸುಮಾರು ನಾಲ್ಕು ಗಂಟೆಯ ಒಳಗಡೆ ನಾವು ರಕ್ತ ಸಂಚಲನನ ಮರುಸ್ಥಾಪಿಸಿದಾಗಲಿ, ಐದರ್ ಥ್ರೂ ಮೆಡಿಕೇಷನ್ಸ್, ಔಷಧಿ ಅಥವಾ ಇಂಜೆಕ್ಷನ್ಸಿಂದ, ಅಥವಾ ನಾವು ಏಂಜಿಯೋಪ್ಲಾಸ್ಟಿ ಮಾಡಿ ಸ್ಟೆಂಟನ್ನು ಅಳವಡಿಸಿ ನಾವು ರಕ್ತ ಸಂಚಲನ ಸ್ಥಾಪಿಸಿಕೊಂಡ್ರೆ ಆ ಹೃದಯ ಭಾಗದ್ದು ಕಂಪ್ಲೀಟಾಗಿ ರಿಕವರಿ ಆಗೋ ಚಾನ್ಸಸ್ ಇರುತ್ತೆ.
ಹ್ಞೂ ಹ್ಞೂ
ಹಾರ್ಟ್ ಅಟ್ಯಾಕ್ ಆದಮೇಲೆ ನಾವು ಎಷ್ಟು ಟೈಮ್ನ ವೇಸ್ಟ್ ಮಾಡ್ತೀವಿ ಅಷ್ಟು ಹಾರ್ಟು ಡ್ಯಾಮೇಜ್ ಆಗ್ತಾ ಬರ್ತಾ ಇರುತ್ತೆ. We call it as time is muscle. Time save is is amount of muscle saved in the heart. ಎಷ್ಟು ಟೈಮ್ ವೇಸ್ಟ್ ಆಗುತ್ತೆ ಹಾರ್ಟ್ ಅಟ್ಯಾಕ್ ಆದಮೇಲೆ ಅಷ್ಟು ಹಾರ್ಟ್ ವೀಕ್ ಆಗ್ತಾ ಬರುತ್ತೆ. ಆಮೇಲೆ ಟ್ರೀಟ್ಮೆಂಟ್ ತೊಗೊಂಡ್ರು ಹಾರ್ಟು ಕಂಪ್ಲೀಟಾಗಿ ರಿಕವರಿ ಆಗೋದಿಲ್ಲ. ಅದಕ್ಕೆ ನಾವು ಹೇಳೋದು ಗೋಲ್ಡನ್ ಪೀರಿಯಡ್ ಅಂತ. ಅಂದರೆ within one hour heart attack ಆಗಿದ್ದು ವಿತಿನ್ ಒನ್ ಅವರ್ ನಾವು ಏಂಜಿಯೋಪ್ಲಾಸ್ಟಿ ಅಥವಾ ಮೆಡಿಕೇಷನ್ಸ್ ಕೊಟ್ಟು ರಕ್ತ ಸಂಚಲನ ಮರುಸ್ಥಾಪಿಸಿಕೊಂಡ್ರೆ ಅಂಥವ್ರಿಗೆ ಜೀವನ ಕಾಪಾಡೋದಾಗಲಿ, ಆಮೇಲೆ ಮುಂದೆ ಕಾಂಪ್ಲಿಕೇಶನ್ಸ್ನ ಅವಾಯ್ಡ್ ಮಾಡೋದ್ರಿಂದಾಗಲಿ ತುಂಬ ಉಪಕಾರಿಯಾಗಿರುತ್ತೆ.
ಸರ್, ಒಬ್ಬ ವ್ಯಕ್ತಿಗೆ ಆಂಜಿಯೋಪ್ಲಾಸ್ಟಿ ಮಾಡಿ ಸ್ಟಂಟ್ ಎಲ್ಲ ಹಾಕ್ತೀರಾ, ಹಾಕಿದ ನಂತರ ಅಂದರೆ ಹಾಕಿದ್ರು ಮುಗೀತು ಅಂತ ಇಲ್ಲ, ಹೇಗಿರಬೇಕು ಅವರು?
ಸಿ
ಅವರ ಜೀವನ ಶೈಲಿ ಇರ್ಬೋದು ಅಥವಾ ಡಾಕ್ಟ್ರನ್ನ ಬಂದು ಕಾಣುವಂಥದ್ದು ಇರ್ಬೋದು, ಹೇಗಿರುತ್ತೆ ಸರ್?
ಹಾರ್ಟ್ ಅಟ್ಯಾಕ್ ಆಗಿ ನಾವು ಪೇಷಂಟ್ನ ಡಿಸ್ಚಾರ್ಜ್ ಮಾಡಿದ್ದು only fifty percent of job is done. ಡಾಕ್ಟ್ರದ್ದು ಕೈಯಲ್ಲಿ ಐವತ್ತು ಪರ್ಸೆಂಟ್ ಇರುತ್ತೆ ಅಷ್ಟೆ, ಮಿಕ್ಕಿದ ಫಿಫ್ಟಿ ಪರ್ಸೆಂಟು ಪೇಷಂಟ್ ಕೈಯಲ್ಲಿರುತ್ತೆ.
ಹ್ಞೂ ಹ್ಞೂ
ಪೇಷಂಟು ಅವರು ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ, ಅವರಾಗಲಿ ಅವರ ಮನೆಯವರಾಗಲಿ ಪೇಷಂಟ್ನ ಎಷ್ಟು ಚೆನ್ನಾಗಿ ಎಷ್ಟು ಶಿಸ್ತುಬದ್ಧನಿಂದ ಮೆಡಿಸಿನ್ಸ್ ಆಗಲಿ ಆಹಾರ ಆಗಲಿ ಜೀವನ ಶೈಲಿನ ಪಾಲಿಸ್ತಾರೆ ಅಷ್ಟು ಚೆನ್ನಾಗಿ ರಿಕವರಿ ಆಗುತ್ತೆ. ಹಾರ್ಟ್ ಅಟ್ಯಾಕ್ ಆದಮೇಲೆ ಪೇಷಂಟ್ ಚೆನ್ನಾಗೇ ಕಾಣ್ಬೋದು, ಚೆನ್ನಾಗಿ ಓಡಾಡಿಕೊಂಡು ಎದೆ ನೋವು ಉಸಿರಾಡೋಕ್ಕೆ ತೊಂದರೆ ಏನೂ ಇಲ್ದರೆ ತೊಂದರೆ ಇಲ್ಲದೆ ಇರ್ಬೋದು. ಬಟ್ ಹಾರ್ಟಲ್ಲಿ ಆ ಗಾಯ ಆಗಿರುತ್ತೆ. ಆ ಗಾಯ ಆಗಿರೋದು ರಿಕವರಿ ಆಗೋಕ್ಕೆ ಸುಮಾರು ಮೂರು ವಾರಗಳಿಂದ ಮೂರು ತಿಂಗಳ ಒಳಗಡೆವರೆಗೂ ಆ ಹೀಲಿಂಗ್ ಪ್ರೋಸೆಸ್ ಅನ್ನೋದು ನಡೀತಾ ಇರುತ್ತೆ.
ಹ್ಞೂ ಹ್ಞೂ
ಅದರಿಂದ ಪ್ರಾಪರಾಗಿ ಮೆಡಿಕೇಷನ್ಸ್ ಹಾಗೂ ಜೀವನ ಶೈಲಿ ಏನು ಹೇಳಿರ್ತೀವೋ ಅದನ್ನು ಪಾಲಿಸಬೇಕಾಗುತ್ತೆ. ಮೊಟ್ಟ ಮೊದಲಾಗಿ ನಾವು ಏನೇನು ಶಿಸ್ತುಬದ್ಧ ಕ್ರಮಗಳನ್ನ ಪಾಲಿಸಬೇಕು ಅಂತ ನಾವು ಫಸ್ಟು ಒಂದು ಮೂರು ವಿಂಗಡಗಳಾಗಿ ನಾವು ಭಾಗಿಸೋಣ. ಒಂದು ಆಹಾರ, ಇನ್ನೊಂದು ವ್ಯಾಯಾಮ, ಆಮೇಲೆ ತುಂಬ ಇಂಪಾರ್ಟೆಂಟು ಅಂದರೆ ಔಷಧಿ. ಸರ್, ಎಲ್ಲರೂ ಕೇಳೋದು ಏನು ಆಹಾರ ಸೇವಿಸ್ಬೋದು, ಅದೇ ಸುಮಾರು ಪೇಷಂಟ್ಸ್ಗೆ ಅದೇ ಮೋಸ್ಟ್ ಕನ್ಫ್ಯೂಷನ್.
ಹ್ಞೂ
ಆಹಾರ ನಿಮ್ಮ ಮನೆಯಲ್ಲಿ ಏನು ಅಡುಗೆ ಮಾಡ್ತಾರೋ ಅದನ್ನೇ ತಿನ್ನಿ. ಸೊಪ್ಪು, ತರಕಾರಿ, ಕಾಳು, ಬೇಳೆ, ಅನ್ನ, ಸಾಂಬಾರು, ಮುದ್ದೆ, ಚಪಾತಿ ಎಲ್ಲ ಮನೇಲಿ ಏನು ಅಡುಗೆ ಮಾಡ್ತಾರೋ ಅದನ್ನೇ ತಿನ್ನಿ. ಬಟ್ ಆಯಿಲ್ ಅನ್ನೋದು ಎಷ್ಟು ಕಡಿಮೆ ಆಗುತ್ತೋ ಅಷ್ಟು ಕಡಿಮೆ ಉಪಯೋಗಿಸಿದ್ರೆ ಸಾಕು.
ಹ್ಞೂ
ಒಗ್ಗರಣೆಗೆ ಒಂದು ಸ್ಪೂನ್ ಎರಡು ಸ್ಪೂನ್ ಎಷ್ಟು ಎಣ್ಣೆ ಹಾಕ್ತಾರೋ ಅಷ್ಟೇ ಎಣ್ಣೆನೇ ಸಾಕು.
ಸಾಕು.
ಕರೆದಿದ್ದ ತಿಂಡಿಗಳು, ಎಣ್ಣೆಯಲ್ಲಿ ಬೇಯಿಸ್ತಕ್ಕಂಥ ಕರೆದಿದ್ದಂಥ ತಿಂಡಿಗಳು, ಜಿಡ್ಡಿನ ಪದಾರ್ಥಗಳು, ಆಮೇಲೆ ನಾನ್ ವೆಜ್ಜು ಸ್ವಲ್ಪ ಡೈಜೆಷನ್ಗೆಲ್ಲ ಪ್ರಾಬ್ಲಮ್ ಆಗುತ್ತೆ. ಅದರಿಂದ ಸುಮಾರು ಎರಡು ಮೂರು ತಿಂಗಳು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು.
ಈಗ ಊಟ ಮಾಡುವಾಗ ತುಪ್ಪ ಹಾಕೊಳ್ಳೋ ಪದ್ಧತಿ ಇರುತ್ತೆ ಸರ್?
ಅದೇ ಎಲ್ಲ ಜಿಡ್ಡಿನ ಪದಾರ್ಥ, ಎಕ್ಸ್ಟ್ರಾ ಆಯಿಲ್, ಎಕ್ಸ್ಟ್ರಾ ಜಿಡ್ಡಿನ ಪದಾರ್ಥಗಳನ್ನೆಲ್ಲ ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ.
ಹ್ಞೂ
ಆಯಿಲು ಅಂತ ಬಂದಾಗ ಯಾವ ಆಯಿಲ್ ಎಲ್ಲರೂ ಕೇಳೋದು, ಎಲ್ಲ ಮಾರ್ಕೆಟಿಂಗ್ ಮಾಡಿ ಒಲಿವ್ ಆಯಿಲು, ವರ್ಜಿನ್ ಆಯಿಲು ಅಂತ ಏನೇನೋ ಹೇಳ್ತಾರೆ.
ಹ್ಞೂ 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 ಹ್ಞೂ
ಬಟ್ ಎಲ್ಲ ಆಯಿಲು ಡೇಂಜರಸ್. ಆಯಿಲ್ ಅಂತ ಬಂದರೆ ಒಂದು ಸ್ಪೂನ್ ಎರಡು ಸ್ಪೂನ್ ಎಷ್ಟು ಯೂಸ್ ಮಾಡ್ತಾರೆ, ಯಾವುದೇ ಆಯಿಲ್ ಆದರೂ ಓಕೆ. ಕಡಲೆಕಾಯಿ ಎಣ್ಣೆ, ಸನ್ಫ್ಲವರ್ ಎಣ್ಣೆ, ಯಾವುದೇ ಎಣ್ಣೆ ಆದ್ರೂ ಒಂದು ಸ್ಪೂನ್ ಎರಡು ಸ್ಪೂನ್ ಅಷ್ಟು ಮಾತ್ರ ಉಪಯೋಗಿಸಿ, ಅದಕ್ಕಿಂತ ಜಾಸ್ತಿ ಬೇಡ.
ಕಾಯಿ ಎಣ್ಣೆ. ಹ್ಞೂ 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 ಹ್ಞೂ
ನೆಕ್ಸ್ಟ್ ಕ್ವಶನ್ನು ಉಪ್ಪಿನಾಂಶ.
ಹ್ಞೂ
ಉಪ್ಪಿನಾಂಶನೂ ಅಷ್ಟೇ, ಮಾಮೂಲಿ ಅಡುಗೆಗೆ ಎಷ್ಟು ಬಳಸ್ತಾರೋ ಅಷ್ಟೇ ಬಳಸಲಿ, ಜಾಸ್ತಿ ಉಪ್ಪು ಹಾಕಕ್ಕೆ ಹೋಗಬೇಡಿ. ಎಕ್ಸ್ಟ್ರಾ ಸಾಲ್ಟು, ಟೇಬಲ್ ಸಾಲ್ಟು ಊಟಕ್ಕೆ ಕೂತ್ಕೊಂಡಾಗ ಎಕ್ಸ್ಟ್ರಾ ಉಪ್ಪನ್ನು ಹಾಕ್ಕೊಳಕ್ಕೆ ಹೋಗಬೇಡಿ. ನೆಕ್ಸ್ಟು ಅತಿ ಹೆಚ್ಚು ಉಪ್ಪು ಇರ್ತಕ್ಕಂಥ ಉಪ್ಪಿನಕಾಯಿ, ಮಸಾಲೆ, ಸಂಡಿಗೆಗಳು, ಕರ್ದಿದ್ದ ತಿಂಡಿಗಳು ಅದನ್ನೆಲ್ಲ ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ.
ಹ್ಞೂ
ನೆಕ್ಸ್ಟು ಇನ್ನೊಂದು ಕ್ವಶನ್ ಕೇಳಿದ್ರೆ, ಸರ್ ಹಣ್ಣು ತಿನ್ಬೋದಾ?
ಹ್ಞೂ ಹ್ಞೂ ಹ್ಞೂ
ಯಾವ ಹಣ್ಣು ತಿನ್ ಹಣ್ಣು ತಿನ್ನೋದ್ರೆ ಯಾವ ಹಣ್ಣು ತಿನ್ಬೋದು? ಯಾರಿಗೆ ಶುಗರ್ ಕಂಪ್ಲೀಟಾಗಿ ಕಂಟ್ರೋಲಲ್ಲಿರೋರು ನೀವು ಹಣ್ಣುಗಳನ್ನ ಮಿತವಾಗಿ ಬಳಸ್ಬೋದು.
ಹ್ಞೂ
ಅಂದರೆ ಇನ್ ಬಿಟ್ವೀನ್ ಮೀಲ್ಸ್, ಅಂದರೆ ಮಧ್ಯಾಹ್ನ ಎರಡು ಗಂಟೆಗೆ ಊಟ ಮಾಡಿದರೆ ಸಂಜೆ ಎಂಟು ಗಂಟೆಗೆ ರಾತ್ರಿ ಊಟ ಮಾಡ್ತೀರ, ಮಧ್ಯದಲ್ಲಿ ನಾಲ್ಕು ಗಂಟೆಯಿಂದ ಐದು ಗಂಟೆ ಮಧ್ಯದಲ್ಲಿ ಯಾವ್ದಾದ್ರು ಒಂದು ಅಥವಾ ಎರಡು ಹಣ್ಣುಗಳನ್ನ ಆ ಸೀಸನ್ಗೆ ತಕ್ಕಂಗೆ ಯಾವುದು ಆ ಸೀಸನಲ್ಲಿ ಸ್ಪೆಷಲ್ ಇರುತ್ತೋ ಅದನ್ನು ತಿನ್ನಿ, ಅದನ್ನು ಸ್ವಾದನ ನೀವು ಆಹ್ಲಾದಿಸಿ, ಏನೂ ತೊಂದರೆ ಇಲ್ಲ.
ಹ್ಞೂ ಹ್ಞೂ ಸಿಗುತ್ತಾ? ಹ್ಞೂ ಹ್ಞೂ ಹ್ಞೂ
ಬಟ್ ಮಿತವಾಗಿ ಇರಬೇಕು. ಆಮೇಲೆ ನಿಮಗೆ ಶುಗರ್ ಕಂಟ್ರೋಲಲ್ಲಿದ್ದರೆ ಸಾಕು.
ಶುಗರ್ ಇಲ್ಲದೆ ಇರೋರು?
ಶುಗರ್ ಇಲ್ಲದೇ ಇರೋರು ಮಾಮೂಲಿ ಮಾಡ್ರೇಟಾಗಿ ಒಂದು ಅಥವಾ ಎರಡು ಹಣ್ಣುಗಳನ್ನ ತೊಗೊಬೋದು.
ಹ್ಞೂ
ಹಣ್ಣುಗಳಿಂದ ಮತ್ತು ಇನ್ನೊಂದು ಕ್ವಶನ್ ಎಲ್ಲ ಕೇಳೋದಂದರೆ, ಹಣ್ಣು ತಿಂದರೆ ನೆಗಡಿ ಆಗುತ್ತೆ, ಕೆಮ್ಮು ಬರುತ್ತೆ ಅಂತ, ಅದೆಲ್ಲ ಸುಳ್ಳು.
ಹ್ಞೂ
ನಿಮಗೆ ಶುಗರ್ ಇಲ್ಲದೆ ಇರೋರು ಹಣ್ಣುಗಳನ್ನ ತಿನ್ಬೋದು, ಏನೂ ತೊಂದರೆ ಇಲ್ಲ. ಶುಗರ್ ಇರೋರು ಸ್ವಲ್ಪ ಮಾಡ್ರೇಟಾಗಿ ಲಿಮಿಟಾಗಿ ಹಣ್ಣುಗಳನ್ನ ತಿನ್ನಿ.
ಈಗ ಎಲ್ಲ ತರಕಾರಿಗಳನ್ನು ಬಳಸ್ಬೋದು ಅಂತ ಹೇಳಿದ್ರಿ.
ತರಕಾರಿಗಳಲ್ಲಿ ಎಲ್ಲ ತರಕಾರಿಗಳನ್ನು ಬಳಸ್ಬೋದು, ಏನೂ ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಯಾರಿಗೆ ಶುಗರ್ಸ್ ಅನ್ಕಂಟ್ರೋಲ್ಡ್ ಇರುತ್ತೋ ಅಂಥವರು ಈ ಆಲೂಗಡ್ಡೆ, ಪಾಲಿಶ್ಡ್ ರೈಸು, ಬೀಟ್ರೂಟು ಅದನ್ನೆಲ್ಲ ಲಿಮಿಟಾಗಿ ಶುಗರ್ ಕಂಟ್ರೋಲ್ ಬರೋವರೆಗೂ ಆದರೂ ಅದನ್ನು ಲಿಮಿಟಾಗಿ ಅಥವಾ ಅವಾಯ್ಡ್ ಮಾಡೋದಾದರೆ ಒಳ್ಳೆಯದು.
ಹ್ಞೂ ಹ್ಞೂ ಈಗ ಊಟದ ಬಗ್ಗೆ ಆಯಿತು ಸರ್, ಇನ್ನು ವ್ಯಾಯಾಮದ ಬಗ್ಗೆ.
ವ್ಯಾಯಾಮ ಅಂತ ಬಂದರೆ ಹಾರ್ಟ್ ಅಟ್ಯಾಕ್ ಆಗಿ ನಾವು ಡಿಸ್ಚಾರ್ಜ್ ಮಾಡಿರ್ತೀವಿ, ಒನ್ ವೀಕ್ ಆದಮೇಲೆ ಫಾಲೋಅಪ್ಗೆ ಕರಿತೀವಿ.
ಹ್ಞೂ
ಆ ಒನ್ ವೀಕ್ವರೆಗೂ ಪೇಷಂಟು ಬೆಡ್ ರೆಸ್ಟಲ್ಲಿರೋದು ಮೋಸ್ಟ್ ಇಂಪಾರ್ಟೆಂಟ್.
ಹ್ಞೂ
ಬೆಡ್ ರೆಸ್ಟ್ ಅಂದರೆ ನಾವು ಹಾರ್ಟ್ ಫಂಕ್ಷನ್ ಎಷ್ಟು ಹಾರ್ಟ್ ಫಂಕ್ಷನ್ ಉಳಿದಿದೆಯೇ ಅದರ ಮೇಲೆ ನಾವು ಡಿಸೈಡ್ ಮಾಡ್ತೀವಿ ಪೇಷಂಟ್ ಎಷ್ಟು ಫಿಸಿಕಲಿ ಆ್ಯಕ್ಟಿವ್ ಆಗ್ಬೋದು ಅಂತ. ಯಾರಿಗೆ ಕಂಪ್ಲೀಟಾಗಿ ರಿಕವರಿ ಆಗಿರುತ್ತೋ ಅವ್ರಿಗೆ ಫಸ್ಟು ಒನ್ ವೀಕು ಮನೆ ಒಳಗಡೆ ಬೆಡ್ ರೆಸ್ಟಲ್ಲಿರಿ, ಮನೆ ಸುತ್ತಮುತ್ತನೂ ಓಡಾಡ್ಬೋದು, ಅವರ ದಿನಚರಿ ಏನಿದೆ ಅದನ್ನೆಲ್ಲ ಕಂಪ್ಲೀಟಾಗಿ ಪಾಲಿಸ್ಬೋದು. ಬಟ್ ಯಾರಿಗೆ ಹಾರ್ಟ್ ವೀಕ್ ಆಗಿರುತ್ತೋ, ಎಜೆಕ್ಷನ್ ಫ್ರ್ಯಾಕ್ಷನ್ ಅಂತ ಹೇಳ್ತೀವಿ, ಹಾರ್ಟ್ ಯಾರಿಗೆ ಆ ಪಂಪಿಂಗ್ ಫಂಕ್ಷನ್ ಕಡಿಮೆ ಆಗಿರುತ್ತೋ ಅಂಥವರು ಕಂಪ್ಲೀಟ್ ಬೆಡ್ ರೆಸ್ಟಲ್ಲಿ ಇರಬೇಕಾಗತ್ತೆ. ಹಾಗೂ ಆಕ್ಸಿಜನ್ ಏನಾದರೂ ಅಡ್ವೈಸ್ ಮಾಡಿದರೆ ಆಕ್ಸಿಜನ್ನ ಮಿನಿಮಮ್ ಸಿಕ್ಸ್ಟೀನ್ ಅವರ್ಸು ತೊಗೊಬೇಕಾಗಿರುತ್ತೆ. ಯಾರಿಗೆ ಹಾರ್ಟ್ ಅಟ್ಯಾಕ್ ವೀಕ್ ಆಗಿರುತ್ತೆ ಹಾಗೂ ಡಾಕ್ಟರ್ ಅಡ್ವೈಸ್ ಮಾಡಿದರೆ ಅದನ್ನು ಪ್ರಾಪರಾಗಿ ಫಾಲೋ ಅಪ್ ಮಾಡಬೇಕಾಗುತ್ತೆ. ಆಫ್ಟರ್ ಒನ್ ವೀಕು ನೀವು ಫಾಲೋ ಅಪ್ ಬಂದರೆ ನಾವೊಂದಷ್ಟು ಇ ಸಿ ಜಿ, ಎಕೋ, ರಕ್ತ ಪರೀಕ್ಷೆಗಳನ್ನ ಅಡ್ವೈಸ್ ಮಾಡ್ತೀವಿ. ಅದೆಲ್ಲ ನಾರ್ಮಲ್ ಆಗಿ ಬಂದರೆ ಕೆಲವು ಮೆಡಿಕೇಷನ್ಸ್ನ ಮತ್ತೆ ಟೈಟ್ರೇಷನ್ ಮಾಡಬೇಕಾಗತ್ತೆ, ಅಡ್ಜಸ್ಟ್ ಮಾಡಬೇಕಾಗತ್ತೆ. ಅಡ್ಜಸ್ಟ್ ಆದಮೇಲೆ ಒಂದು ಟ್ವೆಂಟಿ ಡೇಸ್ ಆದಮೇಲೆ ನೀವು ಮಾಮೂಲಿ ವ್ಯಾಯಾಮನ ಶುರು ಮಾಡ್ಬೋದು. ವ್ಯಾಯಾಮ ಅಂದರೆ walking, we call it as a brisk walking. ಅಂದರೆ ತುಂಬ ಫಾಸ್ಟು ಅಲ್ಲ, ತುಂಬ ಸ್ಲೋನೂ ಅಲ್ಲ, ಬ್ರಿಸ್ಕ್ ವಾಕಿಂಗ್, ಸ್ವಲ್ಪ ಲೈಟಾಗಿ ಬೆವರು ಬರೋಂಗೆ ವಾಕ್ ಮಾಡಬೇಕಾಗುತ್ತೆ. ಜಾಗಿಂಗ್ is not advisable, ಓಡೋದು ಅಡ್ವೈಸಬಲ್ ಅಲ್ಲ. ಬೇರೆ ಹೆವಿ ಲಿಫ್ಟಿಂಗು, ಜಿಮ್ಮಲ್ಲಿ ಎಕ್ಸಸೈಸ್ ಮಾಡಿದಾಗೆಲ್ಲ ಅದೆಲ್ಲ ಮಾಡಬಾರ್ದು.
ಸೈಕ್ಲಿಂಗ್ ಮಾಡ್ಬೋದಾ?
ಸೈಕ್ಲಿಂಗು ಬೇಡ. Walking is a best form of exercise for a heart patients, at least in a initial period of time.
hmm hmm Trekking ಮಾಡ್ಬೋದಾ?
Trekking, heavy vehicle ಅದೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು.
ಮೆಟ್ಲತ್ತದು? ಹ್ಮ್
Only advisable is brisk walking till the heart completely recovers. Starting two ಕಿಲೋಮೀಟ್ರಿಂದ ಶುರು ಮಾಡ್ಕೊಳ್ಳಿ, ಎರಡು ಕಿಲೋಮೀಟ್ರಿಂದ ಕಾಲಕ್ರಮೇಣ ಸ್ಲೋ ಆಗಿ ಐದು ಕಿಲೋಮೀಟ್ರ್ವರೆಗೂ ಪರ್ ಡೇ ಕನ್ಸಿಸ್ಟೆಂಟಾಗಿ ಎವ್ರಿ ಡೇ ಮಾಡ್ಕೊಳ್ತಾ ಬನ್ನಿ. ಶರೀರಕ್ಕೆ ಅಗತ್ಯಕ್ಕೆ ಇರ್ತಕ್ಕಂಥ ವ್ಯಾಯಾಮ ಆಗುತ್ತೆ. ಹಾಗೂ ನೆಕ್ಸ್ಟ್ ಪ್ರಾಣಾಯಾಮ ಆಗಲಿ, ಬ್ರೀತಿಂಗ್ ಎಕ್ಸಸೈಸ್ ಆಗಲಿ, ಮೆಡಿಟೇಷನ್ ಆಗಲಿ, ಇದನ್ನು ಮಾಡೋದ್ರಿಂದ ಸ್ವಲ್ಪ ಟೆನ್ಷನ್ನು ಹಾಗೂ ಸ್ಟ್ರೆಸ್ಸು ಕಡಿಮೆ ಆಗುತ್ತೆ.
ಹ್ಮ್
ಇನ್ನೊಂದು ಕ್ರಮ ಔಷಧಿ ಅಂತ ಬಂದಾಗ ಡಾಕ್ಟರ್ಸು ಏಂಜಿಯೋಪ್ಲಾಸ್ಟಿ ಆಗಿರೋರಿಗೆ ರಕ್ತ ತೆಳುವಾಗಿರೋ ಮಾತ್ರೆಗಳನ್ನ ಕೊಟ್ಟಿರ್ತಾರೆ ಹಾಗೂ ಕೊಲೆಸ್ಟ್ರಾಲ್ ಕಡಿಮೆ ಆಗೋ ಮಾತ್ರೆಗಳು, ಬಿ ಪಿ ಇದ್ದರೆ ಬಿ ಪಿಗೆ ಮಾತ್ರೆ, ಶುಗರ್ ಇದ್ದರೆ ಶುಗರ್ಗೆ ಮಾತ್ರೆಗಳನ್ನ ಕೊಟ್ಟಿರ್ತಾರೆ.
ಹ್ಮ್ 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 ಹ್ಮ್
ಇವದೆಲ್ಲ ಕರೆಕ್ಟ್ ಟೈಮ್ಗೆ ಡಿಸಿಪ್ಲೈನ್ ಆಗಿ ತೊಗೊಬೇಕಾಗುತ್ತೆ. ಬೆಳಗ್ಗೆ ಎಂಟು ಗಂಟೆ ಅಂದರೆ ಬೆಳಗ್ಗೆ ಎಂಟು ಗಂಟೆಗೆ ಮಾತ್ರೆಗಳನ್ನ ತೊಗೊಬೇಕು.
ಹ್ಮ್
ಸಂಜೆ ಎಂಟು ಗಂಟೆಗೆ ಹೇಳಿದರೆ ಕರೆಕ್ಟಾಗಿ ಸಂಜೆ ಎಂಟು ಗಂಟೆಗೆ ಕರೆಕ್ಟಾಗಿ ತೊಗೊಬೇಕಾಗುತ್ತೆ. ಊಟ ಮಾಡಿಲ್ಲ, ನೆಂಟರು ಬಂದರು, ಮಾತುಕತೆ ಮಾಡಿಕೊಂಡು one hour two hours waste ಮಾಡೋದು ಇಲ್ಲ ಡೋಸ್ ಸ್ಕಿಪ್ ಮಾಡೋದ್ರಿಂದ ಮತ್ತು ರೀ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್
ಆ ಸ್ಟೆಂಟ್ ಹಾಕಿರೋದು it's a foreign body, metal ಅದು, ಅದಕ್ಕೆ ಶರೀರ ರಿಯಾಕ್ಟ್ ಮಾಡ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಪೇಟೆನ್ಸಿಯಾಗಿ ಇಡಬೇಕು ಅಂದರೆ ರಕ್ತ ತೆಳುವಾಗೋ ಮಾತ್ರೆಗಳು ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಮ್
ಪ್ಲೇಟ್ಲೆಟ್ಸ್ ಏನು ಹೇಳ್ತೀವಲ್ಲ, ತುಂಬ ತುಂಬ ಇಂಪಾರ್ಟೆಂಟು. ಅದನ್ನು ಪ್ರಾಪರಾಗಿ ಒಂದು ಹೊತ್ತೂ ಕೂಡ ಮಿಸ್ ಮಾಡದೆ ಪ್ರಾಪರಾಗಿ ತೊಗೊಬೇಕಾಗತ್ತೆ. ಫಾಲೋಅಪ್ಗೆ ಡೇಟ್ಗೆ ನೀವು ಬರೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ಯಾವ ಮೆಡಿಸಿನ್ಸ್ ಕೊಟ್ಟಿರ್ತಾರೋ ಅದನ್ನೇ ಕಂಟಿನ್ಯೂ ಮಾಡ್ತಾಯಿರಿ. ನೀವು ಯಾವಾಗ ಫ್ರೀ ಆಗ್ತೀವೋ ಅವಾಗ ಬಂದು ಫಾಲೋಅಪ್ಗೆ ತೊಗೊಂಡು ಮೆಡಿಕೇಷನ್ಸ್ನ ಏನು ಅಡ್ವೈಸ್ ಮಾಡ್ತಾರೆ ನೆಕ್ಸ್ಟು ಅದನ್ನು ಫಾಲೋ ಮಾಡಿ.
ಸರ್, ಈಗ ಯೋಗ ಅಂದರೆ ನಮ್ಮ ದೇಹಕ್ಕೆ ತುಂಬ ಕಷ್ಟವಲ್ಲದ ಯೋಗವನ್ನು ಮಾಡಬಹುದಾ? ಕೆಲವು ಪೋಸ್ಚರ್ಸ್ ಎಲ್ಲ ಕಷ್ಟ ಇರುತ್ತೆ.
ಯೋಗ ಯೋಗನೂ ಅಷ್ಟೇ, ಅದಕ್ಕೆ ಹೇಳಿದ್ದು ನಾವು ಸ್ಟಾರ್ಟಿಂಗಲ್ಲಿ ಬ್ಲಡ್ ಪ್ರೆಷರ್ಸ್ ತುಂಬ ವೇರಿಯೇಷನ್ಸ್ ಆಗಿರುತ್ತೆ, ಆಗ್ತಾ ಇರುತ್ತೆ. ನಾವು ಬ್ಲಡ್ ಪ್ರೆಷರ್ಸ್ ಕಂಟ್ರೋಲ್ ಮಾಡೋಕ್ಕೂ ಹಾರ್ಟ್ಗೂ ಮೆಡಿಕೇಷನ್ಸ್ ಕೊಟ್ಟಿರ್ತೀವಿ. ಶರೀರದಲ್ಲಿ ಕೂತಿದ್ದಾಗ ಎದ್ದಾಗ ಬಿ ಪಿ ಎಲ್ ಆಗ್ತಕ್ಕಂಥ ವೇರಿಯೇಷನ್ಸ್ನ ಟಾಲರೇಟ್ ಮಾಡ್ಕೊಳೋ ಕೆಪಾಸಿಟಿ ಇನ್ನೂ ಬಂದಿರಲ್ಲ. ಸೊ ಸ್ಟಾರ್ಟಿಂಗಲ್ಲಿ one or two months three ಮಂತ್ಸ್ವರೆಗೂ only breathing exercises and meditation is advisable. ಅದು ಬಿಟ್ಟು ಬೇರೆ ಕ್ಲಿಷ್ಟಕರವಾದಕ್ಕಂಥ ಯೋಗಾಸನ ಅವೆಲ್ಲ ಮಾಡೋಕ್ಕೆ ಹೋಗಬೇಡಿ. ಈ ಭುಜಂಗಾಸನ, ಶೀರ್ಷಾಸನ ಅವೆಲ್ಲ ಮಾಡೋಕ್ಕೆ ಹೋಗಬೇಡಿ. ಲೈಟಾಗಿರ್ತಕ್ಕಂಥ ಯೋಗಾಸನಗಳನ್ನ ಮಾಡ್ಬೋದು.
ಇದು ಎಕ್ಸರ್ಸೈಸ್ ಪಾರ್ಟ್ ಆಯಿತು ಸರ್. ಈಗ ಒಬ್ಬ ವ್ಯಕ್ತಿ ಜಮೀನಲ್ಲಿ ಕೆಲಸ ಮಾಡುವಂಥವ್ರು, ಅವ್ರಿಗೆ ಆಂಜಿಯೋಪ್ಲಾಸ್ಟಿ ಆಗಿ ಸ್ಟಂಟ್ ಹಾಕಿ ಕಳಿಸ್ತೀರ, ಆಮೇಲೆ ಅವರು ಅಂದರೆ ಸಹಜವಾಗಿ ಅವರು ಕೃಷಿ ಬದುಕನ್ನು ಮಾ ನಡೆಸ್ಬೋದಾ?
ಅದಕ್ಕೆ ಹೇಳೋದು first one month complete bed rest, no form of physical heavy physical activities advised.
ಹ್ಞೂ ಹ್ಞೂ ಹ್ಞೂ
ತುಂಬ ಫಿಸಿಕಲ್ ಐದು ಕೆ ಜಿ ಮೇಲೆ ಭಾರ ಎತ್ತಕ್ಕಂಥ ಕೆಲಸಗಳನ್ನ ಮಾಡೋಕ್ಕೆ ಹೋಗ್ಬೇಡಿ ಫಸ್ಟ್ ಒಂದು ತಿಂಗಳು.
ಹ್ಞೂ
ಆ ಹಾರ್ಟು ಅಲ್ಲಿ ಒಳಗಡೆ ಕಂಪ್ಲೀಟಾಗಿ ರಿಕವರಿ ಆಗೋವರೆಗೂ ಟೈಮ್ ಹಿಡಿಯುತ್ತೆ.
ಹ್ಞೂ
ನೀವು ಆಚೆ ಕಡೆಯಿಂದ ಚೆನ್ನಾಗಿ ಕಾಣಿಸ್ಬೋದು, ಓಡಾಡ್ಬೋದು, ಏನೂ ತೊಂದರೆ ಇಲ್ಲದೇ ಇರ್ಬೋದು, ಬಟ್ ಹಾರ್ಟು ರಿಕವರಿ ಆಗ್ತಾ ಇರುತ್ತೆ. ಸೊ ಅದರಿಂದ ಫಸ್ಟ್ ಒನ್ ಮಂತು ನೀವು ಯಾವುದೇ ಹೆವಿ ಎಕ್ಸಸೈಸ್ನ ಮಾಡೋಕ್ಕೆ ಹೋಗಬೇಡಿ, ಐದು ಕೆ ಜಿ ಮೇಲೆ ಭಾರಗಳನ್ನ ಎತ್ತಕ್ಕೆ ಹೋಗಬೇಡಿ. ರೈತರು ಆಮೇಲೆ ಕಲ್ಲೊಡಿಯೋರು, ಹೆವಿ ವರ್ಕ್ ಕೆಲಸ ಮಾಡೋರು, ಅವ್ರಿಗೆಲ್ಲ ನಾವು ಆ ಫಾಲೋಅಪ್ಪಲ್ಲಿ ಬಂದಾಗ ಅವ್ರ ಹಾರ್ಟ್ ಫಂಕ್ಷನ್ ನೋಡಿಕೊಂಡು ನಾವು ಅಡ್ವೈಸ್ ಮಾಡ್ತೀವಿ, ಎಷ್ಟು ಭಾರನ ಎತ್ಬೋದು, ಎಷ್ಟು ಫಿಸಿಕಲ್ ಆ್ಯಕ್ಟಿವಿಟಿನ ತೊಗೊಬೋದು ಅಂತ ನಾವು ಅಡ್ವೈಸ್ ಮಾಡ್ತೀವಿ.
ಹ್ಞೂ
That will be individualised the patient. ಪ್ರತಿಯೊಂದು ಪೇಷಂಟ್ಗೂ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ. ಅವ್ರ ಹಾರ್ಟ್ ಫಂಕ್ಷನ್ ನೋಡಿಕೊಂಡು ನಾವು ಡಿಸೈಡ್ ಮಾಡ್ತೀವಿ, ಅದನ್ನು ಪ್ರಾಪರಾಗಿ ಫಾಲೋ ಅಪ್ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್ ಸರ್, ಇನ್ನ ಸಹಜ ಜೀವನ ಈಗ ನೀವು ಹೇಳಿದ್ರಿ, ವ್ಯಾಯಾಮ ಇರಬಹುದು, ಆಹಾರ ಪದ್ಧತಿ ಹೇಗಿರ್ಬಹುದು, ಅದನ್ನ ಹೇಳ್ಕೊಟ್ರಿ. ಈಗ ಈಗ ಜರ್ನಿ ಮಾಡೋದು ಅಂದ್ರೆ ಒಬ್ಬ ವ್ಯಕ್ತಿ ಈ ಆಂಜಿಯೋಪ್ಲಾಸ್ಟಿ ಆದ ಮೇಲೆ ಸಾಮಾನ್ಯವಾಗಿ ಎಲ್ಲಿಗೋ ಹೋಗೋದಿರುತ್ತೆ, ಬರೋದಿರುತ್ತೆ, ಜರ್ನಿ ಮಾಡೋದಿರುತ್ತೆ, ಅದೆಲ್ಲ ಮಾಡಬಹುದಾ? ಫ್ಲೈಟಲ್ಲಿ ಹೋಗಬಾರ್ದು, ತುಂಬಾ ಎ ಸಿ ಇರಬಾರ್ದು, ಏನೇನೋ ಹೇಳ್ತಾರೆ, ಅದೆಲ್ಲ ನಿಜನಾ ಹೇಗೆ?
ಅಂದರೆ ಹಾರ್ಟ್ ಕಂಪ್ಲೀಟಾಗಿ ರಿಕವರಿ ಆಗಿದ್ದರೆ ಮಾಡ್ಬೋದು, ಏನು ಯೂಶ್ವಲಿ ಏನೂ ತೊಂದರೆ ಆಗಲ್ಲ. ನಾವು ಮಿನಿಮಮ್ ಒಂದು ತಿಂಗಳ ತನಕ ಅವಾಯ್ಡ್ ಮಾಡಿ ಅಂತಲೇ ಹೇಳಿರ್ತೀವಿ. ಆಮೇಲೆ ಅವ್ರ ಹಾರ್ಟ್ ಅಟ್ಯಾಕ್ ಆದಮೇಲೆ ಅವ್ರು ಬ್ಲಡ್ ಥಿನ್ನರ್ಸ್ ಮೇಲೆ ಇರ್ತಾರೆ, ಅವರು ಟೂ ವೀಲರ್ಸ್ನ ಓಡಿಸೋದನ್ನು ಅವಾಯ್ಡ್ ಮಾಡಲಿ.
ಹ್ಮ್ ಹ್ಮ್
ಯಾಕಂದರೆ ಟೂ ವೀಲರ್ಸ್ ಓಡಿಸೋದಾದರೆ ತಲೆಗೆ ಹಾಗೂ ಎದೆಗೆ ಏಟ್ ಬೀಳಬಾರ್ದು, ಪೆಟ್ಟು ಬೀಳಬಾರ್ದು.
ಹ್ಮ್ ಹ್ಮ್
ಪೆಟ್ಟು ಬಿದ್ದರೆ ತುಂಬ ರಕ್ತಸ್ರಾವ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್
ಅದು ಬ್ಲೀಡಿಂಗ್ ಆದರೆ ಕಂಟ್ರೋಲು ಆಗಲ್ಲ, ಯಾಕಂದರೆ ಪೇಷಂಟು ರಕ್ತ ತೆಳುವಾಗೋ ಮಾತ್ರೆಗಳಲ್ಲಿ ಔಷಧಿಗಳಲ್ಲಿ ಇರ್ತಾರೆ.
ಹ್ಮ್ ಹ್ಮ್
ಸೊ ಅದನ್ನು ಅವಾಯ್ಡ್ ಮಾಡಿ, ಒಂದು ತಿಂಗಳವರೆಗೂ ಅವಾಯ್ಡ್ ಮಾಡಿ. ಆಮೇಲೆ ಅವರು ಮಾಮೂಲಿ ಗಾಡಿ ಓಡಿಸೋದ್ರೆ ಗಾಡಿ ಓಡಿಸ್ಬೋದು, ಕಾರ್ ಓಡಿಸೋದ್ರೆ ಕಾರ್ ಓಡಿಸ್ಬೋದು. ಬಟ್ ಈ ಏಟ್ ಬೀಳೋದನ್ನು ಅವಾಯ್ಡ್ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್
ಗಾಡಿ ಓಡಿಸೋರು ಕಂಪಲ್ಸರಿಲಿ ಹೆಲ್ಮೆಟ್ಗಳನ್ನ ಧರಿಸ್ಬೇಕಾಗುತ್ತೆ.
ಹ್ಮ್ ಹ್ಮ್ ಸರ್, ಈಗ ಆಂಜಿಯೋಪ್ಲಾಸ್ಟಿ ಆದ ನಂತರ ಈಗೆಲ್ಲರೂ ಹೇಳ್ತಾರೆ ಯಾಕೆ ಹಾರ್ಟ್ ಪ್ರಾಬ್ಲಮ್ ಯಾಕೆ ಬಂದು ತುಂಬ ಟೆನ್ಷನ್ ಮಾಡ್ಕೋತಿದ್ದ ಅಂತೆ ಅಂತ ಹೇಳ್ತಾರೆ. ಈಗ ಆಹಾರ ಆಯಿತು, ವಿಹಾರ ಆಯಿತು, ಈಗ ವಿಚಾರದ ಬಗ್ಗೆ ಬರೋಣ. ನಮ್ಮ ಮನಸ್ಸನ್ನು ಹೇಗೆ ಇಟ್ಕೋಬೇಕು?
ಒತ್ತಡ ರಹಿತ ಬದುಕನ್ನು ನಡೆಸಿ ಅಂತ ವೈದ್ಯರು ಹೇಳ್ತೀರ, ಆದರೆ ಸಹಜವಾಗಿ ಒತ್ತಡಗಳು ದಿನನಿತ್ಯದ ಬದುಕಲ್ಲಿ ಎಲ್ಲರಿಗೂ ಇದ್ದೇ ಇರುತ್ತೆ. ಹೇಗೆ ಅದನ್ನೆಲ್ಲ ಹೇಗೆ ಮ್ಯಾನೇಜ್ ಮಾಡೋದು?
ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಅಂದರೆ ಸ್ಟ್ರೆಸ್ ಮ್ಯಾನೇಜ್ಮೆಂಟ್.
ಹ್ಮ್ ಹ್ಮ್
ಒತ್ತಡನ ಬಿ ಪಿ, ಶುಗರು, ಸ್ಮೋಕಿಂಗಿಂದ ಎಷ್ಟು ಹಾರ್ಟ್ ಮೇಲೆ ಎಫೆಕ್ಟ್ ಆಗುತ್ತೋ ಆ ಸ್ಟ್ರೆಸ್ ಅನ್ನೋದನ್ನು ಕೂಡ ಹಾರ್ಟ್ ಮೇಲೆ ಅಷ್ಟೇ ಅಫೆಕ್ಟ್ ಆಗುತ್ತೆ. ಮುಂದೆ ನಾವು ತುಂಬ ಈ ಸ್ಟ್ರೆಸ್ ಕಾರ್ಡಿಯೋಮಯೋಪತಿ ಅಂತ ಒಂದು ಸಪ್ರೇಟ್ ಎಂಟಿಟಿ ಇದೆ, ಕಾಯಿಲೆ ಇದೆ. ಅಂದರೆ ಸ್ಟ್ರೆಸ್ಸಿಂದ ಆಗ್ತಕ್ಕಂಥ ಹಾರ್ಟಲ್ಲಿ ವೀಕ್ನೆಸ್, ಏನೂ ತೊಂದರೆ ಇರೋದಿಲ್ಲ, ತುಂಬ ಟೆನ್ಷನ್ ಮಾಡ್ಕೊಳೋದ್ರಿಂದ ಹಾರ್ಟ್ ವೀಕ್ ಆಗುತ್ತೆ. ಅದನ್ನು ನಾವು ಸ್ಟ್ರೆಸ್ ಕಾರ್ಡಿಯೋಮಯೋಪತಿ, ಟೊಕೊಸೊಬೋ ಕಾರ್ಡಿಯೋಮಯೋಪತಿ ಅಂತ ಹೇಳ್ತೀವಿ.
ಹ್ಮ್
ಮೊದಲು ತುಂಬ ರೇರಾಗಿ ನೋಡ್ತಾ ಇದ್ವಿ, ಬಟ್ ಈಗಿನ ಕಾಲದಲ್ಲಿ ಒಂದೆರಡು ವರ್ಷದಲ್ಲಿ ಸುಮಾರು ಒಂದು ವರ್ಷಕ್ಕೆ ಎಷ್ಟು ನೋಡ್ತಾ ಇದ್ವಿ, ಈಗ ಒಂದು ತಿಂಗಳಿಗೆ ಅಷ್ಟು ಪೇಷಂಟ್ಸ್ ನೋಡ್ತಾ ಇದ್ವಿ. ನಾವು ಆ ಸ್ಟ್ರೆಸ್ಸಿಂದ ಸಮಾಜದ ಮೇಲೆ ಆಗ್ತಕ್ಕಂಥ ಪರಿಣಾಮನ ನಾವು ಎಷ್ಟು ಮಟ್ಟಿಗೆ ಆಗ್ತಿದೆ ಅಂತ ನಾವು ಪರಿಗಣಿಸ್ಬೋದು. So stress management is also a part.
ಏನು ಸ್ಟ್ರೆಸ್ ಅಂದರೆ?
ಸ್ಟ್ರೆಸ್ ಅಂದರೆ ತುಂಬ ಟೆನ್ಷನ್ ತೊಗೊಳೋದು, ಪ್ರತಿಯೊಂದಕ್ಕೂ ಗಾಬರಿ ತೊಗೊಳೋದು, ಏನೇ ಆಗಲಿ ಫ್ಯಾಮಿಲಿಯಲ್ಲಿ ಏನೇ ಒಂದು ಇಶ್ಯೂ, ಫ್ಯಾಮಿಲಿ ಇಶ್ಯೂಸ್ ಆಗಿರ್ಬೋದು, ಪರ್ಸ್ನಲ್ ಇಶ್ಯೂಸ್ ಆಗಿರ್ಬೋದು, ಇಲ್ಲ ಪ್ರೊಫೆಷನಲ್ ಲೈಫಲ್ಲಿ ಕೆಲಸದ ಅತಿರೇಕ ಇರ್ಬೋದು, ಕಾಂಪಿಟೇಟಿವ್ ಮಾಡಲೇಬೇಕು, ಸಾಧಿಸಬೇಕು, ಈ ಕೆಲಸ ಆಗಲೇಬೇಕು, ಫ್ಯಾಮಿಲಿ ಫೈನಾನ್ಷಿಯಲ್ ಸ್ಟ್ರೆಸ್ ಇರ್ಬೋದು, ಅದೆಲ್ಲ ಮೈಂಡ್ ಮೇಲೆ ಪರಿಣಾಮ ಬೀಳ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಮೈಂಡ್ ಮೇಲೆ ಪರಿಣಾಮ ಬಿದ್ದಿದ್ದು ಹಾರ್ಟ್ ಮೇಲೆ ಡೈರೆಕ್ಟಾಗಿ ಪರಿಣಾಮ ಬೀಳ್ತದೆ.
ಹ್ಮ್ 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 ಹ್ಮ್
ಅದನ್ನು ನಾವು ಸ್ಟ್ರೆಸ್ ಕಾರ್ಡಿಯೋಮಯೋಪತಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನೆಲ್ಲ ನಾವು ಯಾವ ಸಿಚುಯೇಷನ್ಗೆ ಯಾವ ರೀತಿ ರೆಸ್ಪಾಂಡ್ ಮಾಡಬೇಕು, ಎಷ್ಟು ರೆಸ್ಪಾಂಡ್ ಮಾಡಬೇಕು, ಅದನ್ನು ಅದು ಗ್ರ್ಯಾಜುಯಲ್ ಆಗಿ ಆ್ಯಕ್ಚುಲಿ ಸಣ್ಣ ಮಕ್ಕಳಿಂದಾನೇ ಕಲಿಸ್ಬೇಕು.
ಹ್ಮ್
ಯಾರು ನಮ್ಮ ದೇಶದಲ್ಲಿ ಯಾರೂ ಅದನ್ನು ಕಲಿಸಲ್ಲ.
ಹಾಂ
ಸ್ಟ್ರೆಸ್ಸನ್ನು ಹೆಂಗೆ ಮ್ಯಾನೇಜ್ ಮಾಡಬೇಕು, ಫೈನಾನ್ಷಿಯಲಿ ಹೆಂಗೆ ಮ್ಯಾನೇಜ್ ಮಾಡಬೇಕು, ಅದನ್ನೆಲ್ಲ ಸಣ್ಣ ಮಕ್ಕಳಿಂದಾನೇ ಕಲಿಸಿ ಕಲ್ತ್ಕೊಂಬರ್ಬೇಕು. ಅದನ್ನು ನಾವು ಸ್ಕೂಲಲ್ಲಿ ಹೇಳ್ಕೊಡೋದೇ ಇಲ್ಲ, ಯಾರೂ ಹೇಳ್ಕೊಡೋದೇ ಇಲ್ಲ.
ಹ್ಮ್ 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 ಹ್ಮ್
ಸೊ ಯಾವ ಸಿಚುಯೇಷನ್ಗೆ ಎಷ್ಟು ರಿಯಾಕ್ಟ್ ಮಾಡಬೇಕು ಅಷ್ಟೇ ರಿಯಾಕ್ಟ್ ಮಾಡಬೇಕು. ಸಣ್ಣ ಸಣ್ಣ ವಿಚಾರಕ್ಕೇ ಏನೋ ಕಳಿಸಿ ತಲೆ ಮೇಲೆ ಬಿದ್ದಂಗೆಲ್ಲ ಯೋಚನೆ ಮಾಡಬಾರ್ದು.
ಹ್ಮ್
ಆ ಸಿಚುಯೇಷನ್ಗೆ ಏನು ಸೊಲ್ಯೂಷನ್ನು ಅದನ್ನ ಬಗ್ಗೆ ಮಾತ್ರ ಯೋಚನೆ ಮಾಡಿ.
ಹ್ಮ್
ಆಮೇಲೆ ಆ ಸ್ಟ್ರೆಸ್ನ ಕಡಿಮೆ ಮಾಡ್ಕೊಳಕ್ಕೆ ಈ ಮೆಡಿಟೇಷನ್ಸು, ಏರೋಬಿಕ್ ಎಕ್ಸಸೈಸಸ್ಸು, ಪ್ರಾಣಾಯಾಮ ಅನ್ನೋದು, ಬ್ರೀತಿಂಗ್ ಎಕ್ಸಸೈಸ್ ಅನ್ನೋದು ತುಂಬ ಹೆಲ್ಪ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಕಲ್ಟಿವೇಟ್ ಮಾಡ್ಕೊಳ್ಳಿ.
ಸರ್, ಅದೇ ಸ್ಟ್ರೆಸ್ ಆದಾಗ ಹಾರ್ಟಿಗೆ ತೊಂದರೆ ಆಗುತ್ತೆ ಅಂತ ಹೇಳಿದ್ರಿ, ಏನಾಗುತ್ತೆ ಅವಾಗ? ಹ್ಮ್
ಅದು ಸ್ಟ್ರೆಸ್ ಆದಾಗ ಅದು ಶರೀರದಲ್ಲಿ ಎಪಿನೆಫ್ರಿನ್ಸ್, ನಾರ್ ಎಪಿನೆಫ್ರಿನ್ಸ್ ಅಂತ ಹೇಳ್ತೀವಿ, ಹಾರ್ಮೋನ್ಸು ಅದು ರಿಲೀಸ್ ಆಗುತ್ತೆ.
ಹ್ಮ್
ಆ ಹಾರ್ಮೋನ್ಸು ಹಾರ್ಟ್ ಮೇಲೆ ಸ್ಟ್ರೆಸ್ಸನ್ನು ಆಗುತ್ತೆ.
ಹ್ಮ್
ಆದಾಗ ಹಾರ್ಟು ಮಸಲ್ ವೀಕ್ ಆಗುತ್ತೆ.
ಹಾಗಾಗ್ತಿದೆ ಅಂತ ವ್ಯಕ್ತಿಗೆ ಹೇಗೆ ಗೊತ್ತಾಗೋದು?
ಅದೇ ಯಥೇಚ್ಛವಾಗಿ ಒಂದೇ ಸತಿ ಬಿ ಪಿ ಜಾಸ್ತಿ ಆಗೋದು, ಗಾಬರಿ ಆಗೋದು, ಅತಿ ಹೆಚ್ಚು ಬೆವರು ಬರೋದು.
ಹಾರ್ಟ್ ಮೇಲೆ ತೊಂದರೆ. ಹಾಂ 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 ಹಾಂ
ಇಷ್ಟಾದರೂ ನೀವು ಕಂಟ್ರೋಲ್ ಮಾಡ್ಕೊಳಕ್ಕಾಗಲಿಲ್ಲ ಅಂದರೆ ನೀವು ಖಂಡಿತವಾಗಿ ಸೈಕ್ಯಾಟ್ರಿಸ್ಟ್ ಅಥವಾ ಡಾಕ್ಟರ್ದ ಸಲಹೆಯನ್ನು ತೊಗೊಳೋದು ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ ಹ್ಮ್
ಹೇಗೆ ನೆಗಡಿ ಕೆಮ್ಮೂ ಒಂದು ಕಾಯಿಲೆನೇ, ಹಾಗೂ ಮಾನಸಿಕ ಒತ್ತಡನೂ ಅದೇ ರೀತಿ ಇನ್ನೊಂದು ಕಾಯಿಲೆ.
ಹ್ಮ್ ಹ್ಮ್
ಅದಕ್ಕೆ ಕರೆಕ್ಟಾಗಿ ನೀವು ಎಕ್ಸ್ಪೀರಿಯನ್ಸ್ಡ್ ಪರ್ಸನ್ಸ್ ಅಥವಾ ಡಾಕ್ಟರ್ಸ್ನ ಸಲಹೆ ತಗೊಂಡು ಅವ್ರನ್ನ ಸಲಹೆನ ನೀವು ಪಾಲಿಸೋದ್ರಿಂದ ನಿಮಗೆ ಇದನ್ನು ಮ್ಯಾನೇಜ್ಮೆಂಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ ಹ್ಮ್ ಸ್ಟ್ರೆಸ್ಸಿಂದ ಹೃದಯಕ್ಕೆ ಆಗುವಂಥ ತೊಂದರೆಯನ್ನು ತಪ್ಪಿಸ್ಕೊಳ್ಳಿಕ್ಕೆ ಅಂದ್ರೆ ಕಡಿಮೆ ಮಾಡಲಿಕ್ಕೆ ಏನೇನು ಮಾಡಬೇಕು ಅಂತ ಹೇಳಿದ್ರಿ ಸರ್. ಇನ್ನೊಂದು ಮಾತು ಹೇಳಿದ್ರಿ, ಅದು ಭಾಳ ಇಷ್ಟ ಆಯಿತು. ನಮ್ಮ ದೇಶದಲ್ಲಿ ಚಿಕ್ಕವರು ಆಗಿ ಇರುವಾಗಿಂದನೇ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಬಗ್ಗೆ ಹೇಳ್ಕೊಡ್ಬೇಕು ಅಂತ ಹೇಳಿದ್ರಿ. ಹೇಗಿರಬೇಕು?
ಅಂದರೆ ಅದು ಕಲ್ಟಿವೇಟ್ ಮಾಡ್ಕೊಬೇಕಾಗತ್ತೆ.
ಹ್ಮ್
ಸಣ್ಣ ಮಕ್ಕಳಿಂದನೇ ಸ್ಲೋ ಆಗಿ ಸ್ಕೂಲಲ್ಲೇ ಹೇಳ್ಕೊಡ್ಬೇಕಾಗತ್ತೆ, ಹೇಗೆ ಸ್ಟ್ರೆಸ್ನ ಮ್ಯಾನೇಜ್ಮೆಂಟ್ ಮಾಡೋದು, ಯಾವ ಸಿಚುಯೇಷನ್ಗೆ ಹೆಂಗೆ ರಿಯಾಕ್ಟ್ ಮಾಡೋದು, ಅದೆಲ್ಲ ಸಣ್ಣ ಸಣ್ಣ ಮಕ್ಕಳಿಂದನೇ ಅದು ಅವ್ರ ಜೀವನದಲ್ಲೇ ಅಳವಡಿಸ್ಕೊಡ್ತಾ ಬರ್ತಾಯಿದ್ರೆ ಅದು ದೊಡ್ಡವರಾದಾಗ ನಾವು ಸಿಚುಯೇಷನ್ಗೂ ಹಂಗೆ ರಿಯಾಕ್ಟ್ ಮಾಡ್ತೀವಿ.
ಹ್ಮ್
ಸಣ್ಣ ಮಕ್ಕಳಲ್ಲಿ ಸಣ್ಣ ಸಣ್ಣ ಸಿಚುಯೇಷನ್, ಎಕ್ಸಾಮ್ಸ್ಗೆ ಎಕ್ಸಾಮ್ಸ್ಗೆ ಹೆಂಗೆ ರಿಯಾಕ್ಟ್ ಮಾಡೋದು, ಆಮೇಲೆ ಸ್ಟೇಜಲ್ಲಿ ಮಾತಾಡೋಕ್ಕೆ ಕೆಲವ್ರಿಗೆ ಸ್ಟೇಜ್ ಫಿಯರ್ಸ್ ಇರುತ್ತೆ, ಅದನ್ನೆಲ್ಲ ಅಳವಡಿಸೋ ಪ್ರತಿಯೊಂದು ಸಿಚುಯೇಷನ್ಗೂ ಅವ್ರಿಗೆ ಹೇಳ್ಕೊಟ್ಟಾಗ ಅವ್ರ ಜೀವನದಲ್ಲಿ ದೊಡ್ಡ ದೊಡ್ಡ ಪ್ರಾಬ್ಲಮ್ಸ್ನ ಫೇಸ್ ಮಾಡಿದಾಗಲೂ ಕೂಡ ಅವ್ರು ಅದನ್ನು ಹಂಗೆ ತೊಗೊಳೋ ಕೆಪಾಸಿಟಿನ ಹೊಂದ್ಕೊಳ್ತಾರೆ.
ಹ್ಮ್ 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 ಹ್ಮ್
ಅದನ್ನು ಹೇಳ್ತಾ ಇದ್ದಿದ್ದು. ಅದನ್ನು ಗ್ರ್ಯಾಜುವಲಾಗಿ ನಾವು ಪೇರೆಂಟ್ಸ್ ಆಗಲಿ, ಸ್ಕೂಲಲ್ಲಿ ಟೀಚರ್ಸ್ ಆಗಲಿ ಅದನ್ನು ಹೇಳ್ಕೊಡ್ಬೇಕು.
ಹ್ಮ್ ಮಕ್ಕಳಿಗೇನು ಗೊತ್ತಾಗಬಾರ್ದು, ಮಕ್ಕಳಿಗೇನು ತೊಂದರೆನೇ ಆಗಬಾರ್ದು, ಕಷ್ಟ ಆಗಬಾರ್ದು ಅಂತ ಹೇಳ್ಬಿಟ್ಟು ಇವತ್ತಿನ ಪಾಲಕರು ಮಕ್ಕಳಿಗೆ ಏನೇನೆಲ್ಲ ಬೇಕು ಅದೆಲ್ಲ ಮಾಡ್ತಾರೆ. ಅವ್ರಿಗೆ ಈ ಥರದ ಸ್ಕಿಲ್ಸ್ನ ಕಲಿಸಲ್ಲ.
ಸ್ಕಿಲ್ಸ್ನ ಹೇಳ್ಕೊಡಲ್ಲ, ಕಲಿಸಲ್ಲ.
ಹ್ಮ್ ಹ್ಮ್
ಸಪೋರ್ಟ್ ಆ ಟೈಮ್ಗೆ ಆ ಸಿಚುಯೇಷನ್ ಬಂದಾಗ ಎಮೋಷನಲ್ ಸಪೋರ್ಟ್ ಕೊಟ್ಟಿರಬೇಕು, ಸಜೆಷನ್ ಸಪೋರ್ಟ್ಸ್ ಇರಬೇಕು.
ಹ್ಮ್ ಹ್ಮ್
ಬಟ್ they should ಅವರ ಆ ಸಿಚುಯೇಷನ್ನ ಎವಾಲ್ವ್ ಫೇಸ್ ಮಾಡಬೇಕು.
ಹ್ಮ್ ಹ್ಮ್
ಆದ್ದರಿಂದ ಅದನ್ನು ಜೀವನದಲ್ಲಿ ಹಂಗೆ ಅಡಾಪ್ಟಿವ್ ಆಗ್ತಾರೆ.
ಹ್ಮ್
ಅದಕ್ಕೋಸ್ಕರ ಜೀವನದಲ್ಲಿ ಅಳವಡಿಸ್ಕೊಳ್ತಾರೆ.
ಸರ್, ತಜ್ಞ ವೈದ್ಯರಾಗಿರೋದ್ರಿಂದ ಈ ವಿಷಯಕ್ಕೆ ಸಂಬಂಧಪಡದೇ ಇದ್ರೂ ಒಂದು ಪ್ರಶ್ನೆ ಕೇಳ್ತೀನಿ. ಇತ್ತೀಚೆಗೆ ಹೃದಯಾಘಾತ ಚಿಕ್ಕ ವಯಸ್ಸಿನವರಿಗೆ ಹೆಚ್ಚಾಗ್ತಿದೆ ಅನ್ನೋ ವರದಿಗಳೆಲ್ಲ ಬರ್ತಾ ಇದೆ. ಆಮೇಲೆ ದಿನ ಕೇಸಸ್ ನೋಡ್ತೀವಿ, ನ್ಯೂಸ್ ನೋಡಿದಾಗೆಲ್ಲ ಒಂದಾದ್ರೂ ಇದ್ದೇ ಇರುತ್ತೆ. ಇದೆಲ್ಲ ತುಂಬಾ ಡಿಸ್ಟರ್ಬಿಂಗ್ ಯಾಕಿರಬಹುದು ಅದು?
ಅಲ್ಲ, ಈಗಂತೂ ಹಾರ್ಟ್ ಅಟ್ಯಾಕ್ ಅನ್ನೋದು ತುಂಬ ಚಿಕ್ಕ ವಯಸ್ಸಲ್ಲೇ ಆಗ್ತಿದೆ. ಮೊದಲೆಲ್ಲ ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ ಅಂದರೆ ನಾವು ಹಾರ್ಟ್ ಅಟ್ಯಾಕ್ ಸಸ್ಪೆಕ್ಟೇ ಮಾಡ್ತಾ ಇರಲಿಲ್ಲ.
ಹ್ಮ್
ಏನಾದರೂ ಎಮರ್ಜೆನ್ಸಿಗೆ ಎದೆನೋವು ಅಂತ ಬಂದರೆ ಯೂಶ್ವಲಿ ಹಾರ್ಟ್ ಅಟ್ಯಾಕ್ ಸಸ್ಪೆಕ್ಟೇ ಮಾಡ್ತಾ ಇರಲಿಲ್ಲ.
ಹ್ಮ್
ಬಟ್ ಈಗ ಇಪ್ಪತ್ತು ವರ್ಷದ ಮೇಲೆ ಯಾರೇ ಬರಲಿ ನಾವು ಹಾರ್ಟ್ ಅಟ್ಯಾಕ್ ಅಂತ until it is ruled out, ಎಲ್ಲ ಟೆಸ್ಟ್ ಮಾಡಿ ಹಾರ್ಟ್ ಅಟ್ಯಾಕ್ ಏನಿಲ್ಲ ನಾರ್ಮಲ್ ಅಂತ ಬಂದಮೇಲೆ ನಾವು ಅವ್ರನ್ನ ಡಿಸ್ಚಾರ್ಜ್ ಮಾಡಿ ಕಳಿಸ್ತಾ ಇದ್ದೀವಿ.
ಹ್ಮ್ hmm ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಅಷ್ಟು ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ.
ಹ್ಮ್
ಇದಕ್ಕೆ ಮೋಸ್ಟ್ ಇಂಪಾರ್ಟೆಂಟ್ ಕಾರಣಗಳು ಅಂದರೆ ಒಂದು ಡಯಟರಿ ಹ್ಯಾಬಿಟ್ಸು, ತಿನ್ನೋದು ಎಲ್ಲ.
ಹ್ಮ್ ಹ್ಮ್
ನಾವು ಮೊದಲೆಲ್ಲ ಮನೆಯಿಂದ ಮನೆ ಒಳಗಡೆನೇ ಮುದ್ದೆ, ಸೊಪ್ಪು, ತರಕಾರಿ ಮನೆ ಒಳಗಡೆ ಮಾಡಿದ್ದೇ ತಿಂತಾಯಿದ್ವಿ.
ಹ್ಮ್
ಈಗೆಲ್ಲ ವೀಕೆಂಡ್ಸ್ ಬಂದರೆ ಅಂತೂ ಎಲ್ಲ ಆಚೆನೇ ಊಟ ಮಾಡ್ತಾರೆ.
ಹ್ಮ್
ಆಚೆನೇ ಅಡಲ್ಟ್ರೇಟೆಡ್ ಫುಡ್ಡು, ಹೆವಿ ಆಯಿಲ್ಲು, ತುಪ್ಪ, ಪ್ರತಿಯೊಂದಕ್ಕೂ ಅತಿ ಹೆಚ್ಚು ತುಪ್ಪ ಬಳಸ್ತಾರೆ.
ಹ್ಮ್ ಹ್ಮ್ ಹ್ಮ್
ತುಪ್ಪ ಆಗಲಿ, ಜಿಡ್ಡಿನ ಪದಾರ್ಥಗಳು, ಎಣ್ಣೆಗಳನ್ನ ಬಳಸ್ತಾರೆ. ಆಮೇಲೆ ಅವೆಲ್ಲ ಆರೋಗ್ಯಕರವಾದ ಆಹಾರ ಅಲ್ಲ.
ಹ್ಮ್
ನೆಕ್ಸ್ಟು ಪೊಲ್ಯೂಷನ್ ಇದೆ. ಸಿಟಿಗಳಲ್ಲಿ pollution is also very very important. Bengaluru, Mysuru ಈಗಲಲ್ಲಿ pollution is a most important factor ಆಗುತ್ತೆ. ಬೆಂಗಳೂರಲ್ಲಂತೂ ನೂರು ಸಿಗರೇಟ್ ಸೇದೋ ಸಮಕ್ಕೆ ಏರ್ ಪೊಲ್ಯೂಷನ್ ಅಷ್ಟು ಲೆವೆಲ್ಗೆ ಪೊಲ್ಯೂಷನ್ ಆಗುತ್ತೆ. ಆಮೇಲೆ ಇನ್ನೊಂದು ಸ್ಟ್ರೆಸ್ಸು ಅಷ್ಟೇ, ಜೀವನದಲ್ಲಿ ಅಷ್ಟೇ ಸ್ಟ್ರೆಸ್ ಇದೆ, ಅಷ್ಟೇ ಕಾಂಪಿಟೇಟಿವ್ ಎಕ್ಸಾಮ್ಸು, ಜಾಬ್ ಬಂದರೆ ಅಷ್ಟೇ ಕಾಂಪಿಟೇಟಿವ್ ಫ್ಯಾಕ್ಟರ್ಸ್ ಎಲ್ಲ ಆಗುತ್ತೆ. ಇದೇ ಒಂದು ಮುಖ್ಯ ಕಾರಣಗಳು ಹಾರ್ಟ್ ಅಟ್ಯಾಕ್ ಅವ್ರ ಹಾರ್ಟ್ ರಿಲೇಟೆಡ್ ಡಿಸೀಸಸ್ಸು ಚಿಕ್ಕ ವಯಸ್ಸಲ್ಲಿ ಬರೋಕ್ಕೆ.
ಚಳಿಗೆ ಎಲ್ಲ ಜಾಸ್ತಿ ಆಗ್ತಿದೆ ಹಾಗೆ ಹೀಗೆ ಅಂತ ಏನೇನೋ ಹೇಳ್ತಿದ್ದಾರೆ ಸರ್ ಯೂಟ್ಯೂಬ್ ಡಾಕ್ಟರ್ಸು. ಚಳಿಗೂ ಅದಕ್ಕೆ ಏನಾದರೂ ಸಂಬಂಧ ಇದೆಯಾ?
ಇಲ್ಲ, ಚಳಿ ಅಂದರೆ ಚಳಿಗಾಲದಲ್ಲಿ ಸ್ವಲ್ಪ ಚಳಿ ಜಾಸ್ತಿ ಆದರೆ ಶರೀರ ಅದಕ್ಕೆ ರಿಯಾಕ್ಟ್ ಮಾಡುತ್ತೆ. ಅಂದರೆ ನಮ್ಮ ಶರೀರದಲ್ಲಿ ಇರ್ತಕ್ಕಂಥ ರಕ್ತನಾಳು ವ್ಯಾಸೋ ಕನ್ಸ್ಟ್ರಿಕ್ಷನ್ ಆಗುತ್ತೆ. ಸೊ ಯಾರಿಗೆ ಆಲ್ರೆಡಿ ಹಾರ್ಟಲ್ಲಿ ಬ್ಲಾಕೇಜಸ್ ಇದೆಯೋ ಆ ಬ್ಲಾಕೇಜ್ ಇದ್ದಾಗ ಅದು ಇನ್ನಷ್ಟು ಕನ್ಸ್ಟ್ರಿಕ್ಷನ್ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಅಂದರೆ ಚಳಿಗಾಲದಲ್ಲಿ ಯಾರಿಗೆ ಏಜ್ ಆಗಿರುತ್ತೆ, ಬಿ ಪಿ ಇರುತ್ತೆ, ಶುಗರ್ ಇರುತ್ತೆ, ಅವ್ರಿಗೆ ಚಳಿಗಾಲದಲ್ಲಿ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಅಷ್ಟೇ. ಬಟ್ ಆ್ಯಸ್ if ಚಳಿನೇ ಹಾರ್ಟ್ ಅಟ್ಯಾಕ್ಗೆ ಕಾರಣ ಅನ್ನೋದು ಸುಳ್ಳು. ಯಾರಿಗೆ ಬಿ ಪಿ ಶುಗರ್ ಇರುತ್ತೆ, ವಯಸ್ಸಾಗಿರುತ್ತೆ, ಅವ್ರಿಗೆ ಚಳಿನ ಟಾಲರೇಟ್ ಮಾಡ್ಕೊಳೋ ಕೆಪಾಸಿಟಿ ಇರಲ್ಲ. ಅದರಿಂದ ತುಂಬ ವ್ಯಾಸೋ ಕನ್ಸ್ಟ್ರಿಕ್ಷನ್ ಆಗಿ ಆಲ್ರೆಡಿ ಇರೋ ಬ್ಲಾಕೇಜ್ ಇನ್ನಷ್ಟು ಕಾಂಪ್ರಮೈಸ್ ಆಗುತ್ತೆ. ಕಾಂಪ್ರಮೈಸ್ ಆಗೋದ್ರಿಂದ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗೋ chances.
Sir, B P, sugar ಇವೆಲ್ಲ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಏನಿದೆ ಈ ಥರದ್ದು ಹಾಗೆ ಇರುವಂಥವ್ರು ಅಂದರೆ ಈಗ ಇಪ್ಪತ್ತು ಇಪ್ಪತ್ತೆರಡು ವರ್ಷಕ್ಕೆಲ್ಲ ಡಯಾಬಿಟಿಸ್ ನೋಡ್ತೀವಿ, ಬಿ ಪಿ ನೋಡ್ತೀವಿ, ಹೈಪರ್ ಟೆನ್ಷನ್ ನೋಡ್ತೀವಿ. ಆ ಥರದವರೆಲ್ಲ ಹೇಗೆ ಅಂದರೆ ಹೃದಯವನ್ನು ಕಾಪಾಡ್ಕೋಬೇಕು ಅಂತಂದರೆ ಹೇಗೆ ಚೆಕಪ್ ಎಲ್ಲ ಪ್ರತಿ ವರ್ಷ ಮಾಡಿಸ್ಬೇಕಾ, ಹೇಗೆ ವೈದ್ಯರ ಜೊತೆಗೆ ಯಾವಾಗಲೂ ಸಂಪರ್ಕದಲ್ಲಿ ಇರಬೇಕಾ, ಹೇಗೆ?
ಹೌದು, ಯಾರಿಗೆ ಬಿ ಪಿ ಶುಗರು ಎಸ್ಪೆಷಲಿ ಯಾರಿಗೆ ತಂದೆ ತಾಯಿಗೆ ಇಬ್ಬರಿಗೂ ಇರುತ್ತೆ ಅಥವಾ ವಂಶ ಪಾರಂಪರ್ಯ ಇರುತ್ತೆ, ಅವರಂತೂ ಸ್ವಲ್ಪ ಕೇರ್ಫುಲ್ ಆಗಿರಬೇಕಾಗುತ್ತೆ. ತಂದೆ ತಾಯಿಗೆ ಇಬ್ಬರಿಗೂ ಇದ್ದರೆ ಬಿ ಪಿ ಹಾಗೂ ಶುಗರು ಫಿಫ್ಟಿ ಪರ್ಸೆಂಟ್ ಚಾನ್ಸಸ್ ಇರುತ್ತೆ ಮಕ್ಕಳಲ್ಲಿ ಬೇಗ ಬರೋಕ್ಕೆ. ಸೊ ಅಂಥವರು at least yearly once proper checkup ಮಾಡಿಸೋದು, ಬೇಸಿಕ್ ಇನ್ವೆಸ್ಟಿಗೇಷನ್ಸ್ ಮಾಡಿಸೋದ್ರಿಂದ ಲೆವೆಲ್ ಎಷ್ಟಿದೆ ಅಂತ ನೋಡಿಕೊಂಡು ಅರ್ಲಿ ಸ್ಟೇಜಲ್ಲಿ ಇದ್ದರೆ, ಅಂದರೆ border line pre diabetes, pre hypertension ಸ್ಟೇಜಸಲ್ಲಿ ಇದ್ದರೆ ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ಕೊಳೋದು, ಸೊ ಆಮೇಲೆ ಪೌಷ್ಟಿಕ ಆದಂಥ ಆಹಾರನ ಸೇವಿಸೋದು, ಆರೋಗ್ಯಕರವಾದಂಥ ಆಹಾರನ ಸೇವಿಸೋದು ಹಾಗೂ ಮಿನಿಮಮ್ ಎಕ್ಸಸೈಸಸ್, ಈ ವಾಕಿಂಗು ಅದನ್ನು ಮಾಡೋದ್ರಿಂದ ಆ pre diabetes or pre hypertension ಸ್ಟೇಜಿಂದ full blown diabetes, full blown hypertension ಆಗೋದನ್ನು ತುಂಬ ವರ್ಷಗಳ ಕಾಲ ತಡೆಗಟ್ಬೋದು. ಒಂದು ವರ್ಷ ಎರಡು ವರ್ಷ ಬರೋದ್ರಲ್ಲಿ ಹತ್ತು ವರ್ಷ ಇಪ್ಪತ್ತು ವರ್ಷ ಆದಮೇಲೆ ಗ್ರ್ಯಾಜುಯಲ್ ಆಗಿ ಬರುತ್ತೆ. ಸೊ ಯಾರಿಗೆ ಫ್ಯಾಮಿಲಿ ಹಿಸ್ಟ್ರಿ ಇದೆಯೋ ಅಂಥವರು ವರ್ಷ ವರ್ಷ ನೀವು ಬೇಸಿಕ್ ಇನ್ವೆಸ್ಟಿಗೇಷನ್ಗಳನ್ನ ಮಾಡಿಸಿ. ಯಾರಿಗೆ ಹಾರ್ಟ್ ಪ್ರಾಬ್ಲಮ್ಸ್ ಇತ್ತು ಮನೆಯಲ್ಲಿ, ಅರ್ಲಿ ಹಾರ್ಟ್ ಪ್ರಾಬ್ಲಮ್ಸ್, ಚಿಕ್ಕಪ್ಪ ದೊಡ್ಡಪ್ಪನಿಗೆ, ತಂದೆ ಅವ್ರಿಗೆ ಅರ್ಲಿ ಸ್ಟೇಜಲ್ಲಿ ಹಾರ್ಟ್ ಅಟ್ಯಾಕ್ ಆಗಿರುತ್ತೆ, ನಲ್ವತ್ತು ವರ್ಷದ ಒಳಗಡೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂಥವ್ರಿಗೆ ಅವ್ರಿಗೆ predisposing coronary artery disease risk factors ಇರುತ್ತೆ, ಅವ್ರಿಗೂ ಹಾರ್ಟಲ್ಲಿ ಬ್ಲಾಕೇಜ್ ಆಗೋ ಚಾನ್ಸಸ್ ಇರುತ್ತೆ. ಅಂಥವರು ಪ್ರತಿ ವರ್ಷ E C G, echo, treadmill test, T M T ಅಂತ ಹೇಳ್ತೀವಿ, ಹತ್ತು ನಿಮಿಷ ಆ ಮಿಷಿನ್ ಮೇಲೆ ನಡೆಸಿ ನಾವು ಅದು ಟೆಸ್ಟ್ ಮಾಡ್ತೀವಿ. ಹಾರ್ಟ್ನ ಸ್ಟ್ರೆಸ್ಗೆ ಒಳಪಡಿಸಿ ಅದರಿಂದ ಏನಾದರೂ ಚೇಂಜಸ್ ಆಗುತ್ತಾ ಅಂತ ನೋಡ್ತೀವಿ. ಇ ಸಿ ಜಿ, ಎಕೋ ಹಾಗೂ ಟ್ರೆಡ್ಮಿಲ್ ಟೆಸ್ಟ್ ಮಾಡಿಸ್ಬೇಕಾಗುತ್ತೆ, ಕೊಲೆಸ್ಟ್ರಾಲ್ ಟೆಸ್ಟ್ ಮಾಡಿಸ್ಬೇಕಾಗುತ್ತೆ, ಶುಗರ್ಸ್ ಟೆಸ್ಟ್, ಫಾಸ್ಟಿಂಗು ಹಾಗೂ ಪೋಸ್ಟ್ ಪ್ಯಾರಡಲ್, ಊಟಕ್ಕಿಂತ ಮುಂಚೆ ಊಟ ಆದಮೇಲೆ ಎರಡನ್ನೂ ಚೆಕ್ ಮಾಡಿಸ್ಬೇಕಾಗತ್ತೆ. ಇವೆಲ್ಲ ಪ್ಯಾರಾಮೀಟರ್ಸ್ ನಾರ್ಮಲ್ ಇದ್ದರೆ ನೀವೇನು ಭಯಪಡೋ ಅವಶ್ಯಕತೆ ಇಲ್ಲ. ರೆಗ್ಯುಲರಾಗಿ ಚೆಕಪ್ ಮಾಡಿಸ್ಕೊಂಡು ಅದಕ್ಕೆ ಬೇಕಾದಂಥ ಜೀವನ ಶೈಲಿ, ಆಹಾರ ಆಹಾರ ಪದ್ಧತಿಗಳನ್ನ ಪಾಲಿಸೋದ್ರಿಂದ ನಿಮಗೆ ಮುಂದೆ ಕಾಯಿಲೆ ಬರ್ತಕ್ಕಂಥದ್ದು most of the times avoid ಆಗುತ್ತೆ.
ಹ್ಮ್ hmm ಇದುವರೆಗೆ ಆಂಜಿಯೋಪ್ಲಾಸ್ಟಿ ನಂತರದ ಜೀವನ ಶೈಲಿ ಹೇಗಿರಬೇಕು, ಹಾಗೆ ಸಾಮಾನ್ಯವಾಗಿ ಆರೋಗ್ಯ ಅಂದ್ರೆ ಹೃದಯದ ಆರೋಗ್ಯವನ್ನ ಕಾಪಾಡಿಕೊಳ್ಳುವಾಗ ಏನೇನೆಲ್ಲ ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಮಾಡಿಕೊಟ್ಟಿದ್ದೀರಿ. ತುಂಬಾ ಧನ್ಯವಾದಗಳು ಸರ್.
Thank you.
ಇದುವರೆಗೆ ಆಂಜಿಯೋಪ್ಲಾಸ್ಟಿ ಈ ಕುರಿತು ಮಾಹಿತಿಯನ್ನು ಮಾಡಿಕೊಟ್ಟವರು ಡಾಕ್ಟರ್ ಯತೀಶ್ ಬಿಇ ಇವರೊಂದಿಗೆ ಸುಜಾತ ಎಫ್ ತಳವಾರ್.
ಇದುವರೆಗೆ ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ ಕೇಳಿದಿರಿ. ಕಾರ್ಯಕ್ರಮದ ನಿರ್ಮಾಣ ಸುಜಾತ ಎಫ್ ತಳವಾರ್. ಇದು ಹಾಸನ ಆಕಾಶವಾಣಿಯಿಂದ ಮೂಡಿಬಂತು.